ವೀಕ್ಷಕರೇ, ನಾವು ಇವಾಗ ಬೆಳ್ತಂಗಡಿಯ ಸರ್ಕಾರಿ ಆಸ್ಪತ್ರೆಯಲ್ಲಿದ್ದೇವೆ. ನಿನ್ನೆ ಸಂಜೆ ವೇಣೂರಿನ ಬರ್ಕಜೆಯಲ್ಲಿ ಮೂವರು ಯುವಕರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೆಳ್ತಂಗಡಿಯ ಸರ್ಕಾರಿ ಆಸ್ಪತ್ರೆಯ ಶವಾಗಾರದಲ್ಲಿ ಯುವಕರ ಮೃತದೇಹದ ಶವ ಪರೀಕ್ಷೆ ನಡೀತಾ ಇದೆ. ಇಲ್ಲಿ ಪೊಲೀಸ್ ಅಧಿಕಾರಿಗಳು ಕೂಡ ಇದ್ದಾರೆ, ಜೊತೆಗೆ ಆ, ಯುವಕರ ಸಂಬಂಧಿಕರು ಕೂಡ ಇರುವಂತದ್ದು. ಬನ್ನಿ, ಅವ್ರ ಜೊತೆಗೆ ಮಾತನಾಡೋಣ. ಏನು ಅವರು ಆ ಯುವಕರ ಬಗ್ಗೆ ಮಾಹಿತಿನ ಹಂಚಿಕೊಳ್ತಾರೆ, ಏನಾಗಿತ್ತು ವಾಸ್ತವ ವಿಚಾರ ಅನ್ನೋದರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ ಬನ್ನಿ. ವೀಕ್ಷಕರು, ನಮ್ಮ ಜೊತೆಗೆ ಇವಾಗ ಮಾತನಾಡೋದಕ್ಕೆ ಆ, ಮೃತ ಹುಡುಗನ ತಂದೆ ಒಬ್ರಿದ್ದಾರೆ. ಸರ್, ಇನ್ನ ಮಗನ ಪುದರ್ ಸರ್?
ಜೋಯ್ಸನ್ ಡಿಸೋಜ.
ದಾದಾದಿತ್ತು ಸರ್, ಅಗುಲ್ ದಾಯಕ ಪಂದ ಇದೆಗೆ ವೇಣೂರಿಗೆ ಬತ್ತಿತ್ತಾರೆ?
ಅವು ಸಾಂತ್ ಮಾರಿ ವೇಣೂರು ಚರ್ಚ್ ದ ಸಾಂತ್ ಮಾರಿ ವೇಣೂರು ಕೋಡ ಕಾಡೆ ಇಲ್ಲಡ್ದು ಪಿದಾಡಿ ಒಂಜಿ ಪತ್ತು ಗಂಟೆ ಪಿದಾಡಿ ನಡು ಬೊಕ್ಕ ಬಸ್ ಬೈಕ್ ಪೋಡ್ಚಮ್ಮ ಬಸ್ ಪೋಲ ಪಂಡೆ ಬಸ್ ಪೋಯೆ ಪಂಡಿ ಪಾತೆರಾಗ
ಹ್ಮ್ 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 ಹ್ಮ್
ಒಂಜಿ ಕೈಟ್ ಒಂಜಿ ಬ್ಯಾಗ್ ಪತ್ತೊಂದು ಪೋಯೆ ಇಟ್ಟು ಬೊಕ ಒಂಜರೆ ಗಂಟೆ ಫೋನ್ ಮಲ್ತೆ.
ಹ್ಮ್ ಹ್ಮ್
ಅಪಗ ಒಣಸು ಮಲ್ತೊಂತಿದ್ರು ಅಕ್ಲು ಸಂತ ಮಾರಿ ಇಲ್ಲನ.
ಹ್ಮ್ ಹ್ಮ್
ಬೊಕ್ಕ ಫೋನ್ ಮಲ್ಪುನಾಗ ಅರೆ ಸ್ವಿಚ್ ಆಪೇ ಬತ್ತುಂಡು.
ಹ್ಮ್
ಏಳು ಗಂಟೆ ಮುಟ್ಟ ಸ್ವಿಚ್ ಆಪೇ ಯಾನು ಅಡಿ ಮೇಲೆ ಫುಲ್ಲು ಇಂದಾಯೆ ಇಂಚಿನಾಂಡ್ ಇಂಬೆ ಮೂಜರೆ ನಾಲ್ಕು ಗಂಟೆ ಒಗ್ಗ ಬರೋಡಾಂಡ ವೇಣುಡ್ದು ಮುಟ್ಟ
ಹಾ ಹಾ ಹ್ಮ್ ಹ್ಮ್
ಒನ್ಲ ಇಜ್ಜಿ ಸ್ವಿಚ್
ಇನ್ನು ಇನ್ನು ಮಗಕ್ ಮೀಂದ್ರದಲ್ಲ ಬರೊಂದಿತ್ತಂದೆ
ಎಂಚಿನ ಇಜ್ಜಿ ಇಲ್ಲಾಡ ಸಮೇತ ಎನ್ಕಲ ಇಲ್ಲಾಗ ಇತ್ತಲ್ ತೋಡುಂಡು ಜಪ್ಪುಜಿ ಆತ ಪೋಡಿಗೆ ಇತ್ತುಂಡು.
ಬರೊಂದು ಹ್ಮ್ ಹ್ಮ್
ಇಂಬೆ ಮೂಲು ಎಂಚಿನ ಹೋಯ್ತದ ಐಕ್ಲು ತೂನಾಗ ಅವ್ಲು ಸಾದಿಲ ಇಜ್ಜಿ ಐಟೆ ಪೋಯರ ಎಂಚ ಪೋಯೆರ್ ಮೂರು ಜನ ಎತ್ತ ತೂನಾಗ ಮೂರು ಜನ ಉಲ್ಲೇರು ಇಂಚ ಮರಣ ದಾದ ಮಲ್ಪುನಿ
ಹ್ಮ್ ಸರ್, ಸಮಾಧಾನ, ಬೇಜಾರು ಮಲ್ಪೊಡು.
ಎಂಚ ಬೇಜಾರು ಮಗೆ ಇಕ್ ಆ ನರ್ಸಿಂಗ್ ಕಲ್ತೊಂದಿತ್ತೆ ಕುಡ್ಲಾಡ್ ಫಸ್ಟ್ ಇಯರ್ ಆಂಡ್ ಸೆಕೆಂಡ್ ಪೂರ.
ಹಾ ಹ್ಮ್ ಮಲ್ಪೊಡು ಸರ್, ಬೇಜಾರು ಮಲ್ಪೊಡು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು ಐವತ್ತು ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು ಮೂವತ್ತೆರಡು ಸಾವಿರ ರೂಪಾಯಿಗಳ ಆದಾಯ. ಎಪ್ಪತ್ತೈದು ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು ನಲವತ್ತೇಳು ಸಾವಿರ ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ Nine eight four five four nine zero one double zero.